ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಎರಡು ಎಕರೆ ಒಂದು ಒಳ್ಳೆ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ಪ್ರಾಪರ್ಟಿ ಹೋಗುವಾಗ ನಿಮಗೆ ಈ ಥರ ರಸ್ತೆ ಸಿಗುತ್ತೆ. ಟಾರ್ ರಸ್ತೆಯಿಂದ ಒಂದು ಇನ್ನೂರು ಅಡಿ ಈ ಥರ ಮಣ್ಣಿನ ರಸ್ತೆಯಲ್ಲಿ ಹೋದರೆ ನಿಮಗೆ ಪ್ರಾಪರ್ಟಿ ಎಂಟ್ರೆನ್ಸ್ ಸಿಗುತ್ತೆ. ಒಂದು ಸುಂದರವಾದಂಥ ಲೊಕೇಶನ್ನಲ್ಲಿ ನಾವು ಈ ಪ್ರಾಪರ್ಟಿನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ರೆಕಾರ್ಡ್ ಎರಡು ಎಕರೆ ಇದೆ, ಹಾಗೆ ಬೌಂಡ್ರಿ ನಾಲ್ಕು ಎಕರೆ ಬರುತ್ತೆ. ಎರಡು ಎಕರೆ ಕಾಫಿ ತೋಟ ಇದೆ, ಇನ್ನು ಎರಡು ಎಕರೆ ಅಡಿಕೆ ತೋಟ ಇದೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವಿವಾಗ ನೋಡ್ತಿದ್ದೀರಾ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಬರುತ್ತೆ. ಹಾಗೆ ನೋಡ್ತಿದ್ದೀರಾ, ಪ್ರಾಪರ್ಟಿಯಿಂದ ಜಸ್ಟ್ ಒಂದು ಇನ್ನೂರು ಮುನ್ನೂರು ಮೀಟ್ರ್ ಹೋದರೆ ನಿಮಗೆ ಈ ಥರ ಸುಂದರವಾದಂಥ ಬ್ಯಾಕ್ ವಾಟರ್ ವ್ಯೂ ಸಿಗುತ್ತೆ. ಪ್ರಾಪರ್ಟಿಯಿಂದ ಒಂದು ಇನ್ನೂರು ಮುನ್ನೂರು ಮೀಟ್ರ್ ನೀವು ಹೋಗಬೇಕಾಗುತ್ತೆ ಈ ವ್ಯೂನ ನೀವು ನೋಡಬೇಕು ಅಂದರೆ. ನೋಡಿ, ರೋಡ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಟಾರ್ ರಸ್ತೆಯಿಂದ ಕೂಡ ತುಂಬ ಹತ್ತಿರ ಇದೆ. ಎರಡು ಎಕರೆ ಪೂರ್ತಿ ರೋಬಸ್ಟಾ ಪ್ಲಾಂಟೇಷನ್ ಇದಾಗಿದೆ. ಹಾಗೆ ಒಂದು ಏಳರಿಂದ ಎಂಟು ವರ್ಷದ ಪ್ಲಾಂಟೇಷನ್ ಇದಾಗಿದೆ. ಸ್ಟ್ರೈಟ್ ರಸ್ತೆ ಬೇರೆ ಪ್ರಾಪರ್ಟಿಗಳಿಗೆ ಹೋಗುತ್ತೆ. ನಿಮಗೆ ಫ್ರಂಟೇಜ್, ರೋಡ್ ಫ್ರಂಟೇಜೇ ಒಂದು ಮುನ್ನೂರು ಅಡಿ ಬರುತ್ತೆ ಅಗಲ. ರೋಡ್ಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಅಡಿ ಅಗಲ ಬರುತ್ತೆ. ಸೊ ಒಂದು ಲೆವೆಲ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನಾನು ನಿಮಗೆ ಮೊದಲೇ ಹೇಳ್ದಂಗೆ ಎರಡು ಎಕರೆ ರೆಕಾರ್ಡ್ ಬರುತ್ತೆ, ಬಟ್ ಬೌಂಡ್ರಿ ನಾಲ್ಕು ಎಕರೆ ಬರುತ್ತೆ. ಎರಡು ಎಕರೆಲಿ ಅಡಿಕೆ ಪ್ಲಾಂಟೇಷನ್ ಮಾಡಿದ್ದಾರೆ, ಚಿಕ್ಕ ಗಿಡಗಳು. ಇನ್ನೆರಡು ಎಕರೆಲಿ ಈಗ ನೋಡ್ತಿದ್ರಲ್ಲ, ಈ ಥರ ಕಾಫಿ ಪ್ಲಾಂಟೇಷನ್ ಇದೆ. ಸೊ ಒಂದು ಬಜೆಟ್ ಫ್ರೆಂಡ್ಲಿ ಪ್ರಾಪರ್ಟಿ ಅಂತ ಹೇಳ್ಬೋದು. ಒಳ್ಳೆ ರೋಡ್ ಆಕ್ಸೆಸ್ ಇದೆ, ಹಾಗೆ ಅಕ್ಕಪಕ್ಕ ಊರುಗಳಿದೆ ಮತ್ತು ಮನೆಗಳಿದೆ. ಸುಂದರವಾದಂಥ ಬ್ಯಾಕ್ ವಾಟರ್ ವ್ಯೂ ಕೂಡ ಇದೆ ಇದರಲ್ಲಿ. ಹಾಗೆ ನಿಮಗೆ ಒಂದು ಬೋರ್ವೆಲ್ ಕೂಡ ಇದೆ, ಎರಡು ಬೋರ್ವೆಲ್ ಇದೆ ಸಾರಿ. ಹಾಗೆ ಪೂರ್ತಿ ಡೆಡ್ಲೈನ್ ಕೂಡ ಮಾಡಿದ್ದಾರೆ. ಅಂದರೆ ಪೈಪ್ನ ಎಲ್ಲೆಲ್ಲಿ ನಿಮಗೆ ನೀರು ಬೇಕು ಪೂರ್ತಿನ ಮಣ್ಣಿಂದ ಮೂರಡಿ ಕೆಳಗಡೆ ಡೆಡ್ಲೈನ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಕಾಫಿ ಮತ್ತು ಮೆಣಸು ಬರೋಕ್ಕೆ ತುಂಬ ಒಳ್ಳೆ ಏರಿಯಾ ಇದಾಗಿದೆ. ಅಡಿಕೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತೆಂಗು, ಮಾವು, ಹಲಸು ಈ ಥರ ಎಲ್ಲ ಬೆಳೆಗಳು ಬರುವಂಥ ಒಳ್ಳೆಯ ಜಾಗ, ಅರೆಮಲೆನಾಡು ಪ್ರದೇಶ. ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಇಂಚ್ ಮಳೆ ಆಗುತ್ತೆ. ಹರ್ಕಲ್ಗೂಡ್ಗೆ ತುಂಬ ಹತ್ರ ಆಗುತ್ತೆ. ಮಲ್ಪಟ್ಟಣಕ್ಕೂ ಕೂಡ ಈ ಪ್ರಾಪರ್ಟಿಯಿಂದ ತುಂಬ ಹತ್ರ ಆಗುತ್ತೆ. ಒಳ್ಳೆ ಜಾಗ ಇದಾಗಿದೆ. ನೋಡಿ, ನೀವು ಅಡಿಕೆ ಪ್ಲಾಂಟೇಷನ್ಗಳು ಕೂಡ ಇವಾಗ ನೋಡ್ತಿದ್ದೀರಾ, ಕಾಫಿ ಪ್ಲಾಂಟೇಷನ್ ಕೂಡ ನೋಡ್ತಿದ್ದೀರಾ. ಸಾಯಿಲ್ ಅಂತೂ ಅದ್ಭುತವಾಗಿದೆ, ಒಳ್ಳೆ ಸಾಯಿಲ್ ಅಂತ ಹೇಳ್ಬೋದು. ಹಾಗೆ ಈ ಮೊಬೈಲ್ ಶೇಪಲ್ಲಿ ಈ ಪ್ರಾಪರ್ಟಿ ಬರುತ್ತೆ, ಆಯತಾಕಾರದಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ನೋಡಿ, ವೆಹಿಕಲ್ ನಿಂತಿರೋದು ಕೂಡ ನೀವು ನೋಡ್ತಿದ್ದೀರಾ. ರೋಡ್ ಕೂಡ ಸ್ಟ್ರೈಟಾಗಿ ಕಾಣುತ್ತೆ. ಪ್ರಾಪರ್ಟಿ ಒಳಗಡೆ ಕೂಡ ನಿಮಗೊಂದು ಸ್ಟ್ರೈಟಾಗಿ ರಸ್ತೆನ ಬಿಟ್ಕೊಂಡಿದ್ದಾರೆ. ಹಾಗೆ ಒಂದು ಸುಂದರವಾದಂಥ ಬೆಟ್ಟ ಗುಡ್ಡದ ವ್ಯೂ ಕೂಡ ನಿಮಗೆ ಕಾಣುತ್ತೆ. ನೋಡಿ, ನೋಡ್ತಿದ್ದೀರಾ. ಅಡಿಕೆ ಪ್ಲಾಂಟೇಷನ್ ಎರಡು ವರ್ಷ ಮೂರು ವರ್ಷದ ಪ್ಲಾಂಟೇಷನು ಇದೆ, ಒಂದು ವರ್ಷದ ಪ್ಲಾಂಟೇಷನು ಇದೆ. ಹೊಸ ತೋಟ, ಹೊಸ ಅಡಿಕೆ ತೋಟ ಅಂತ ಹೇಳ್ಬೋದು.
ಕಾಫಿನೂ ಕುಡ್ಸೋರು ನೋಡಿ ರೋಬಸ್ಟ.
ನೋಡಿ ಪ್ರಾಪರ್ಟಿ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ, ಸಾಯಿಲ್ ಕಂಡೀಷನ್ ಕೂಡ ನೋಡ್ತಿದ್ದೀರಾ. ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಅಥವಾ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ, ಒಂದು ಮನೆ ಮಾಡಿಕೊಂಡು ಈ ಜಾಗದಲ್ಲಿ ಸೇಫಾಗಿರೋದಕ್ಕೆ ಇದು ಒಳ್ಳೆ ಜಾಗ. ಒಂದು ಒಳ್ಳೆ ಪ್ರಕೃತಿ ಮಧ್ಯೆ ಇರುವಂಥ ಜಾಗ ಇದಾಗಿದೆ. ಸಾಯಿಲ್ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, ಗೊಬ್ಬರದಂಗಿದೆ ಪೂರ್ತಿ ಸಾಯಿಲ್ ಇದು. ಬೆಸ್ಟ್ ಜಾಗ ಇದು. ಹಾಗೆ ಒಂದು ಒಳ್ಳೆ ಲೊಕೇಶನ್, ಶೇಪ್ ಕೂಡ ಚೆನ್ನಾಗಿದೆ, ಎರಡು ಬೋರ್ವೆಲ್ ಕೂಡ ಇದೆ, ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ, ಅಡಿಕೆ ತುಂಬ ಚೆನ್ನಾಗಿ ಬರುತ್ತೆ, ಕಾಫಿ ಬರುತ್ತೆ, ಪೆಪ್ಪರ್ ಬರುತ್ತೆ. ನೀವು ಅಕ್ಕಪಕ್ಕದ ತೋಟಗಳೇ ಇರೋದು, ಪೂರ್ತಿ ತೋಟದ್ದೇ ಏರಿಯಾ ಇದೆಲ್ಲ. ಸೊ ಎಲ್ ಎಲ್ಲ ಜಾತಿಯ ಕೃಷಿ ಚಟುವಟಿಕೆಗಳಿಗೂ ಕೂಡ ಈ ಸಾಯಿಲ್ ತುಂಬ ಸೂಕ್ತವಾಗುತ್ತೆ ಮತ್ತು ಈ ಏರಿಯಾ, ಈ ವೆದರ್ ತುಂಬ ಸೂಕ್ತವಾಗುತ್ತೆ. ಒಟ್ಟಾರೆ ಹೇಳೋದಾದರೆ ಬೆಸ್ಟ್ ಪ್ರಾಪರ್ಟಿ. ಎರಡು ಎಕರೆ ರೆಕಾರ್ಡ್, ಎರಡು ಎಕರೆ ಎಕ್ಸ್ಟ್ರಾ ಸಿಗ್ತಿದೆ ನಿಮಗೆ. ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಟೋಟಲಾಗಿ ಇವರು ಎಂಬತ್ತ್ಮೂರು ಲಕ್ಷ ಹೇಳ್ತಿದ್ದಾರೆ. ಎರಡು ಎಕರೆ ರೆಕಾರ್ಡ್ ಪ್ಲಸ್ ಎರಡು ಎಕರೆ ಬೌಂಡ್ರಿ ಇರೋದು ನಾಲ್ಕು ಎಕರೆಗೆ ಟೋಟಲಾಗಿ ಇವರು ಎಂಬತ್ತ್ಮೂರು ಲಕ್ಷ ಹೇಳ್ತಿದ್ದಾರೆ. ಆನ್ ಟೇಬಲ್ ಒಂದು ಚಿಕ್ಕ ನೆಗೋಷಿಯಬಲ್ ಆಗಬಹುದು. ಯಾರಾದರೂ ಈ ಬಜೆಟಲ್ಲಿ ಈ ಥರ ಪ್ರಾಪರ್ಟಿಗೆ ಬೇಕು ಅಂದರೆ ನೀವು ಖಂಡಿತವಾಗ್ಲೂ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನೋಡಿ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಒಳ್ಳೆ ಪ್ರಾಪರ್ಟಿ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ನಿಮ್ಮದೊಂದು ಲೈಕ್ ಮತ್ತು ಒಂದು ಕಮೆಂಟ್ಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ಹಾಗೆ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.